ಶಿವನೊಲಿದರೆ ಭಯವಿಲ್ಲ, ಶಿವ ಮುನಿದರೆ ಬದುಕಿಲ್ಲ. ಈ ಮಾತು ಅಕ್ಷರಶಃ ಸತ್ಯ. ನಾವಿರೋ ಜಗತ್ತು ಸೃಷ್ಟಿಯಾಗಿದ್ದೇ ಮಹಾದೇವನಿಂದ. ಈತನೇ ಸಕಲ ಜೀವಿಗಳ ರಕ್ಷಕ. ಈತನ ಕೃಪೆಗೆ ಪಾತ್ರರಾಗೋದು ಅತ್ಯಂತ ಸುಲಭ. ನಿಜವಾದ ಭಕ್ತಿಯಿಂದ ಯಾರು ಆತ್ಮವನ್ನ ಶುದ್ಧವಾಗಿ ಇಟ್ಕೊಂಡು ಬೇಡ್ತಾರೋ ಅಂಥವರ ಬೇಡಿಕೆಯನ್ನ ಶೀಘ್ರದಲ್ಲೇ ಈಡೇರಿಸಿ ಬಿಡ್ತಾನೆ. ಮನಸ್ಸು ಶುದ್ಧವಿಲ್ಲದೆ ಕೇವಲ ತೋರಿಕೆಯ ಭಕ್ತಿ, ಶುದ್ಧವಿಲ್ಲದ ಮನಸ್ಸಿನಿಂದ ಪೂಜಿಸಿದ್ರೆ ಆತ ಒಲಿಯೋದರ ಬದಲಿಗೆ ಆತನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ನಾವು ಇಲ್ಲಿ ಶಿವನ ಪೂಜೆ ಬಗ್ಗೆ ಹೇಳುತ್ತಲೇ ಮತ್ತೊಂದು ವಿಷಯವನ್ನ ಹೇಳ್ತೀವಿ. ಅದೇನು ಅಂದ್ರೆ, ಮಹಿಳೆಯರು ಕೆಲ ಸಂದರ್ಭಗಳಲ್ಲಿ ಶಿವನನ್ನ ಪೂಜಿಸಲೇಬಾರದು, ಶಿವಲಿಂಗವನ್ನ ಮುಟ್ಟಲೇಬಾರದು. ಒಂದು ವೇಳೆ ಈ ರೀತಿ ಮಾಡಿದ್ರೆ ಸಂಕಷ್ಟಗಳು ಎದುರಾಗುತ್ತವಂತೆ. ಇದನ್ನ ಸ್ವತಃ ಶಿವನೇ ಪಾರ್ವತಿ ದೇವಿಗೆ ತಿಳಿಸಿದ್ದಾನೆ. ಮಹಿಳೆಯರು ಶಿವನಿಗೆ ಪೂಜೆ, ಜಲಾಭಿಷೇಕ ಮಾಡ್ತಾ ಇರ್ತಾರೆ, ಇದರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ ಮಹಾದೇವ ಕೆಲ ಮಹಿಳೆಯರ ಪೂಜೆ ಹಾಗೂ ಜಲಾಭಿಷೇಕವನ್ನ ಸ್ವೀಕಾರ ಮಾಡಲ್ಲ. ಇದಕ್ಕೆ ಕಾರಣ ಏನು ಗೊತ್ತಾ? ಅದನ್ನ ಈಗ ಹೇಳ್ತೀವಿ ಕೇಳಿ. ಆದ್ರೆ ಅದಕ್ಕೂ ಮೊದಲು ನೀವು ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಒಮ್ಮೆ ಶಿವನು ಕೆಲ ಮಹಿಳೆಯರು ಮಾಡುವ ಜಲಾಭಿಷೇಕ, ಪೂಜೆ ಇವುಗಳನ್ನ ಸ್ವೀಕಾರ ಮಾಡ್ತಾ ಇರಲ್ಲ. ಇದನ್ನ ಪಾರ್ವತಿ ತಾಯಿ ನೋಡ್ತಾ ಇರ್ತಾಳೆ, ಆದ್ರೆ ಅದನ್ನ ಕೇಳಿರಲ್ಲ. ಇದು ತುಂಬಾ ದಿನ ನಡೀತಾನೆ ಇರುತ್ತೆ. ಹೀಗಿರುವಾಗ್ಲೇ ಅದೊಂದು ದಿನ ಕೇಳಿಯೇ ಬಿಡ್ತಾಳೆ, ಸ್ವಾಮಿ, ನೀವು ಯಾಕೆ ಆ ಸ್ತ್ರೀಯರು ಮಾಡೋ ಪೂಜೆಯನ್ನ ಸ್ವೀಕಾರ ಮಾಡ್ತಿಲ್ಲ ಅಂತ ಕೇಳ್ತಾಳೆ. ಈ ಮಾತಿಗೆ ಶಿವ ಉತ್ತರ ಕೊಡ್ತಾನೆ, ನಾನು ಯಾವ ವ್ಯಕ್ತಿ ನಿಯಮಾನುಸಾರ ವಿಧಿವಿಧಾನಗಳ ಪ್ರಕಾರ ನೀರನ್ನ ಅರ್ಪಿಸುತ್ತಾರೋ ಅದನ್ನ ಮಾತ್ರ ಸ್ವೀಕಾರ ಮಾಡ್ತೀನಿ, ಇಲ್ಲವಾದ್ರೆ ಅವರು ಅರ್ಪಿಸಿಯು ವ್ಯರ್ಥವಾಗುತ್ತೆ ಅಂತಾನೆ. ಅದು ಯಾಕೆ ಅನ್ನೋದನ್ನ ಈಗ ಹೇಳ್ತೀವಿ ಕೇಳಿ. ಹಿಂದೆ ಸುಮತಿ ಅನ್ನುವ ಮಹಾನ್ ದೈವಭಕ್ತೆ ಇರ್ತಾಳೆ. ಈಕೆ ಸುಧರ್ಮ ಅನ್ನೋನ ಮಗಳಾಗಿರ್ತಾಳೆ. ಮತ್ತೊಂದು ಕಡೆ ಅಕ್ಷಯಪುರಿ ನಗರದಲ್ಲಿ ಒಬ್ಬ ಬ್ರಾಹ್ಮಣ ಯುವಕ ಇರ್ತಾನೆ. ಆತ ಸಕಲ ವಿದ್ಯೆಯಲ್ಲೂ ಪಾರಂಗತನಾಗಿರ್ತಾನೆ. ಸುಮತಿ ನೋಡಲು ಅತ್ಯಂತ ರೂಪವತಿಯಾಗಿ ಇರ್ತಾಳೆ. ಈಕೆ ಕೂಡ ಅಷ್ಟೇ ಶಿವನ ಪರಮ ಭಕ್ತೆಯಾಗಿರ್ತಾಳೆ. ಆಕೆಯು ಮದುವೆ ವಯಸ್ಸಿಗೆ ಬಂದಾಗ ವರನನ್ನ ಹುಡುಕೋಕೆ ತಂದೆ ಸುಧರ್ಮ ಆರಂಭ ಮಾಡ್ತಾನೆ. ಆಗ ಆತನ ಪತ್ನಿ ಸುಖದೇವನ ಬಗ್ಗೆ ವಿಷಯ ತಿಳಿಸ್ತಾಳೆ. ಸುಧರ್ಮ ಸುಖದೇವನ ಬಳಿ ತನ್ನ ಮಗಳಾದ ಸುಮತಿಯನ್ನ ವಿವಾಹವಾಗುವಂತೆ ಕೇಳಲು ಬರುತ್ತಾನೆ. ಸುಧರ್ಮನ ಮಗಳಾದ ಸುಮತಿಯನ್ನ ವಿವಾಹವಾಗಲು ಸುಖದೇವ ಮತ್ತು ಆತನ ತಂದೆ ತಾಯಿ ಕೂಡ ಒಪ್ಪಿಕೊಳ್ಳುತ್ತಾರೆ. ಇಬ್ಬರಿಗೂ ಮದುವೆಯನ್ನೂ ಮಾಡಿಸಲಾಗುತ್ತೆ. ಮದುವೆ ಬಳಿಕ ಸುಮತಿ ಪತಿ ಸುಖದೇವ ಮಾಡುವ ಪೂಜೆಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಸರಿಯಾಗಿ ಸರಿಯಾದ ಸಮಯಕ್ಕೆ ಏರ್ಪಾಡು ಮಾಡ್ತಾ ಇರ್ತಾಳೆ. ತಾನು ಕೂಡ ಶಿವಭಕ್ತೆಯಾಗಿದ್ದರಿಂದ ಪ್ರತಿದಿನ ಸೂರ್ಯೋದಯವಾಗ್ತಾ ಇದ್ದಂತೆ ಶುದ್ಧಳಾಗಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ ಶಿವನ ಪೂಜೆಯನ್ನ ಶ್ರದ್ಧೆಯಿಂದ ಮಾಡ್ತಾ ಇರ್ತಾಳೆ. ಹೀಗಿರುವಾಗಲೇ ಅವತ್ತೊಂದು ದಿನ ಏನಾಗುತ್ತೆ ಅಂದ್ರೆ, ಅದು ಶ್ರಾವಣ ಮಾಸದ ಮೊದಲನೇ ಸೋಮವಾರ. ಅದರ ಹಿಂದಿನ ದಿನ ಸುಮತಿ ಮತ್ತು ಸುಖದೇವ ಈರುಳ್ಳಿ ಬೆಳ್ಳುಳ್ಳಿಯಿಂದ ತಯಾರಿಸಿದ ಕೋಸಂಬರಿ ಸೇವನೆ ಮಾಡಿರ್ತಾರೆ. ಎಂದಿನಂತೆ ಮುಂಜಾನೆ ಶುದ್ಧರಾದ ಬಳಿಕವೂ ಸೇವನೆ ಮಾಡ್ತಾರೆ. ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ತಾಮಸಿಕ ಗುಣವಿದ್ದುದರಿಂದ ಇಬ್ಬರಲ್ಲೂ ಅತಿಯಾದ ಕಾಮ ಉಂಟಾಗುತ್ತೆ. ಶಿವಪೂಜೆಗೂ ಮುನ್ನವೇ ದೈಹಿಕ ಸಂಬಂಧವನ್ನ ಹೊಂದಿಬಿಡ್ತಾರೆ. ನಂತರ ಶುದ್ಧಿಯಾಗದೆ ಶಿವಪೂಜೆ ಮಾಡ್ತಾರೆ. ಇನ್ನು ಪೂಜೆ ಮಾಡುವಾಗಲೂ ಅವರ ಮನಸ್ಸಿನಲ್ಲಿ ಪೂಜೆಯ ಮೇಲಿನ ಭಕ್ತಿಗಿಂತ ಕಾಮವೇ ಹೆಚ್ಚಾಗಿರುತ್ತೆ. ಪೂಜೆ ಅಶುದ್ಧವಾದ್ದರಿಂದ ಶಿವ ಅವರ ಪೂಜೆಯನ್ನ ಸ್ವೀಕಾರ ಮಾಡಲ್ಲ. ಇದಾದ ನಂತರ ದಿನ ಕಳೆದಂತೆ ಇವರಿಬ್ಬರಲ್ಲೂ ಶಿವನ ಮೇಲಿನ ಭಕ್ತಿ ಕಡಿಮೆಯಾಗಿ ಕಾಮ, ವ್ಯಾಮೋಹ ಇಂಥ ಅಭ್ಯಾಸಗಳೇ ಹೆಚ್ಚಾಗ್ತಾ ಹೋಗುತ್ತವೆ. ಸುಮತಿ ಒಮ್ಮೆ ಋತುಮತಿ ಸಮಯದಲ್ಲಿದ್ದಾಗಲೂ ಮೂರನೇ ದಿನದಂದು ಪತಿಯೊಂದಿಗೆ ದೈಹಿಕ ಸಂಬಂಧ ಹೊಂದಿಬಿಡ್ತಾಳೆ. ಇದರಿಂದ ಪತಿ ಸುಖದೇವ ಕುಷ್ಠರೋಗಕ್ಕೆ ತುತ್ತಾಗಿ ಬಿಡ್ತಾನೆ. ಈ ವಿಚಾರ ಗೊತ್ತಾದ ಸುಖದೇವನ ತಾಯಿ ಸುಮತಿಯನ್ನ ಮನೆಯಿಂದ ಹೊರಹಾಕ್ತಾಳೆ. ಸುಮತಿ ಅಳುತ್ತಾ ಒಂದು ಶಿವ ದೇವಾಲಯದ ಬಳಿ ಬಂದು ಕುಳಿತುಕೊಳ್ಳುತ್ತಾಳೆ. ಆಗ ಏನಾಗುತ್ತೆ ಅಂದ್ರೆ, ಓರ್ವ ಪಂಡಿತ ಆಕೆಯ ನೋವಿಗೆ ಕಾರಣ ಕೇಳ್ತಾನೆ. ಆಗ ಸುಮತಿ ತನ್ನ ಕಷ್ಟ ಹೇಳ್ತಾಳೆ, ಗೋಳೋ ಅಂತ ಕಣ್ಣೀರಿಡ್ತಾಳೆ. ನನ್ನನ್ನ ಈ ಸಂಕಟದಿಂದ ಪಾರು ಮಾಡುವಂತೆ ಬೇಡಿಕೊಳ್ತಾಳೆ. ಈಕೆಯ ಕಷ್ಟಕ್ಕೆ ಮರುಗಿದ ಆ ಪಂಡಿತ ಒಂದು ಸಲಹೆ ಕೊಡ್ತಾನೆ. ಅದೇನು ಅಂದ್ರೆ, ಶ್ರಾವಣ ಸೋಮವಾರ ಬಿಲ್ವಪತ್ರೆಯಿಂದ ಜಲಾಭಿಷೇಕವನ್ನ ಈ ದೇವಾಲಯದ ಶಿವನಿಗೆ ಮಾಡುವಂತೆ ಸೂಚಿಸುತ್ತಾರೆ. ಗಂಡನ ಮನೆಯಿಂದ ದೂರವಾಗಿದ್ದ ಆಕೆ ಪ್ರತಿನಿತ್ಯ ಬ್ರಹ್ಮಚರ್ಯದ ಮೂಲಕ ಶಿವನನ್ನ ಆರಾಧನೆ ಮಾಡ್ತಾಳೆ. ದೇವಾಲಯದಲ್ಲಿ ಕುಳಿತು ಶಿವಮಂತ್ರ ಪಠಿಸ್ತಾಳೆ. ಎಷ್ಟೇ ಭಕ್ತಿಯಿಂದ ಇದನ್ನೆಲ್ಲ ಮಾಡಿದ್ರೂ ಯಾವುದೇ ಫಲ ಕಾಣಲ್ಲ. ಇದರಿಂದ ಸುಮತಿ ಇನ್ನು ತಾನು ಬದುಕಿರೋದು ವ್ಯರ್ಥ, ಆತ್ಮಹತ್ಯೆ ಮಾಡಿಕೊಳ್ಳೋದೇ ಲೇಸು ಅನ್ನೋ ತೀರ್ಮಾನಕ್ಕೆ ಬಂದು ಬಿಡ್ತಾಳೆ. ದೇವಸ್ಥಾನದ ಬಳಿಯೇ ಇದ್ದ ನದಿಗೆ ಹೋಗಿ ಇನ್ನೇನು ಹಾರಬೇಕು ಅನ್ನುವಷ್ಟರಲ್ಲಿ ಶಿವನು ಪ್ರತ್ಯಕ್ಷನಾಗಿ ಆಕೆಗೆ ಅವಳು ಮಾಡಿದ ತಪ್ಪುಗಳನ್ನ ತಿಳಿಸ್ತಾನೆ. ಹಾಗೆ ನೀನು ನನ್ನ ಶಿವಲಿಂಗಕ್ಕೆ ಅರ್ಪಿಸಿದ ಬಿಲ್ವಪತ್ರೆಯನ್ನ ತೆಗೆದುಕೊಂಡು ಹೋಗಿ ಪತಿಗೆ ತಿನ್ನಿಸುವಂತೆ ಹೇಳ್ತಾನೆ. ಆಗ ಅವಳು ಶಿವನಿಗೆ ತನ್ನ ತಪ್ಪಿಗಾಗಿ ಕ್ಷಮೆ ಕೇಳಿ ಶಿವನನ್ನ ಪೂಜಿಸಿ ಮಂತ್ರಗಳನ್ನ ಪಠಿಸ್ತಾಳೆ. ನಂತರ ಸುಮತಿ ಶಿವಲಿಂಗದ ಮೇಲಿದ್ದ ಬಿಲ್ವಪತ್ರೆಯನ್ನ ತೆಗೆದುಕೊಂಡು ಹೋಗಿ ಪತಿಗೆ ತಿನ್ನಿಸುತ್ತಾಳೆ. ಇದರಿಂದ ಸುಖದೇವ ಚೇತರಿಸಿಕೊಳ್ಳುತ್ತಾನೆ. ಇಬ್ಬರ ಸಂಸಾರವು ಮತ್ತೆ ಮೊದಲಿನಂತೆ ಆಗುತ್ತೆ. ಈ ಕಥೆಯನ್ನ ಶಿವನು ಪಾರ್ವತಿಗೆ ಹೇಳ್ತಾನೆ. ಇನ್ನು ಯಾವ ಮೂರು ಮಹಿಳೆಯರು ಯಾವ ಸಮಯದಲ್ಲಿ ನನ್ನನ್ನ ಪೂಜೆ ಮಾಡಬಾರದು, ಯಾರು ಶಿವಲಿಂಗವನ್ನ ಮುಟ್ಟಬಾರದು ಅಂತ ಹೇಳ್ತಾನೆ. ಇದರ ಪ್ರಕಾರ ಮೊದಲನೆಯದಾಗಿ ಯಾವ ಮಹಿಳೆ ದೈಹಿಕ ಸಂಬಂಧವನ್ನ ಹೊಂದಿ ಶುದ್ಧಳಾಗದೆ ನನ್ನ ಶಿವಲಿಂಗವನ್ನ ಸ್ಪರ್ಶಿಸುತ್ತಾಳೋ ಆಕೆ. ಎರಡನೆಯದಾಗಿ ಮಾಸಿಕ ಋತುಚಕ್ರದಲ್ಲಿ ಸ್ತ್ರೀ ಶಿವಲಿಂಗವನ್ನ ತಪ್ಪಾಗಿಯೂ ಸ್ಪರ್ಶಿಸಬಾರದು. ಮೂರನೆಯದಾಗಿ ಅನೇಕ ಪುರುಷರೊಂದಿಗೆ ಸಂಬಂಧ ಹೊಂದಿರೋ ಸ್ತ್ರೀ ತನ್ನ ಶಿವಲಿಂಗವನ್ನ ಪೂಜಿಸಬಾರದು ಅಂತ ಶಿವ ಪಾರ್ವತಿಗೆ ತಿಳಿಸುತ್ತಾನೆ. ಈ ಕಥೆಯನ್ನ ಕೇಳಿದ ಪಾರ್ವತಿ ಅರ್ಥವಾಯ್ತು ಸ್ವಾಮಿ ಅಂತ ಪತಿಗೆ ನಮಸ್ಕರಿಸ್ತಾಳೆ. ಹಾಗಿದ್ರೆ ಶಿವನಿಗೆ ಹೇಗೆ ಯಾವಾಗ ಸ್ತ್ರೀ ಪೂಜೆ ಮಾಡಿದ್ರೆ ಒಲಿಯುತ್ತಾನೆ ಅನ್ನೋದನ್ನ ಕೂಡ ಈಗ ನೋಡಿಬಿಡೋಣ. ಭಕ್ತರು ಮೊದಲು ಶಿವನಿಗೆ ಪ್ರಿಯವಾದ ವಸ್ತುಗಳು ಏನು ಅನ್ನೋದನ್ನ ತಿಳಿದುಕೊಳ್ಳಬೇಕು. ಅವು ಯಾವುವು ಅಂದ್ರೆ ಪಂಚಾಮೃತ, ನೀರು, ಬಿಲ್ವಪತ್ರೆ, ಧೂಪ, ದೀಪ, ಧೂಪದ್ರವ್ಯಗಳು, ಹಣ್ಣುಗಳು, ಹೂವುಗಳು, ಗಂಗಾಜಲ, ಶ್ರೀಗಂಧ, ಅಕ್ಷತೆ, ಹಾಲು, ಧಾತುರ ಇತ್ಯಾದಿಗಳು. ಈ ವಸ್ತುಗಳನ್ನು ಅರ್ಪಿಸುವ ಮೂಲಕ ಮಹಾದೇವನ ಕೃಪೆಗೆ ಪಾತ್ರರಾಗಬಹುದು. ಶಿವನ ಆರಾಧನೆಯ ಸಮಯದಲ್ಲಿ ಮಹಾಮೃತ್ಯುಂಜಯ ಮಂತ್ರ ಪಠಿಸಬೇಕು. ಇದರಿಂದ ಎಲ್ಲ ಅಡೆತಡೆಗಳು ದೂರವಾಗುತ್ತೆ. ಇದರಿಂದ ಸಾವಿನ ನಂತರ ಮೋಕ್ಷ ಪಡೆಯಬಹುದು ಅಂತ ನಂಬಲಾಗಿದೆ. ಶಿವಲಿಂಗವನ್ನ ಪೂಜಿಸೋಕೆ ಮೊದಲು ನಿಮ್ಮ ಕೈಗಳನ್ನ ತೊಳೆದು ಶುದ್ಧವಾದ ಬಟ್ಟೆಗಳನ್ನ ಧರಿಸಿ ನಂತರ ಪೂಜಾ ಸ್ಥಳದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಬೇಕು. ಈಗ ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ಅಥವಾ ನೀರಿನ ಅಭಿಷೇಕವನ್ನ ಮಾಡಿ ಬಳಿಕ ಹಣ್ಣುಗಳು, ಹೂವುಗಳು, ಶ್ರೀಗಂಧ, ಅಕ್ಷತೆ, ಹಾಲು, ಧಾತುರ ಜೊತೆಗೆ ಬಿಲ್ವಪತ್ರೆ ಎಲೆಗಳನ್ನ ಅರ್ಪಿಸಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಶಿವನ ಪೂಜೆ ಮಾಡುವಾಗ ಗಮನಿಸಬೇಕಾದ ಅಂಶವೊಂದಿದೆ. ಅದೇನು ಅಂದ್ರೆ ಶುದ್ಧ ಮನಸ್ಸು. ಇದು ಇರದೆ ನೀವು ಶಿವನಿಗೆ ಏನೇ ಮಾಡಿದ್ರು, ಏನೇ ಅರ್ಪಿಸಿದ್ರು, ಯಾವುದೇ ಮಂತ್ರ ಪಠಣ ಮಾಡಿದ್ರೂ ಅದು ಪ್ರಯೋಜನಕ್ಕೆ ಬರಲ್ಲ. ಹೀಗೆ ಶಿವನ ಆರಾಧನೆಯಿಂದ ಸುಖ, ನೆಮ್ಮದಿ, ಶಾಂತಿ ದೊರಕುತ್ತೆ. ಆದ್ರೆ ಆತನನ್ನ ಪೂಜಿಸುವಾಗ ಆತನೇ ಹೇಳಿರೋ ಕೆಲ ನಿಯಮಗಳನ್ನ ಪಾಲಿಸಲೇಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನ ತರಬಹುದು. ನೀವು ಪ್ರತಿ ಸೋಮವಾರ ನಿಯಮಿತವಾಗಿ ಈ ಪರಿಹಾರಗಳನ್ನ ಮಾಡಿದ್ರೆ ಖಂಡಿತ ಎಲ್ಲ ಆಸೆಗಳು ಈಡೇರುತ್ತವೆ. ಶಿವನ ಆಶೀರ್ವಾದ ಸದಾ ಇರುತ್ತಂತೆ. ಅಲ್ಲದೆ ಶಿವನು ಹೇಳಿದಂತೆ ಮಹಿಳೆಯರು ಕೂಡ ಶಿವನನ್ನು ಪೂಜೆ ಮಾಡುವಾಗ ಎಚ್ಚರಿಕೆ ವಹಿಸಲೇಬೇಕು. ಇದರಿಂದ ಶಿವನ ಕೃಪೆಗೆ ಪಾತ್ರರಾಗಬಹುದು. ಇದು ಇವತ್ತಿನ ವಿಶೇಷ. ನಾಳೆ ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನ ಭೇಟಿಯಾಗ್ತೀನಿ.